ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ನಿಕಾಪರಮೇಶ್ವರಿದೇವ್ಯೇ ನಮಃ. ಓಂ ಲಕ್ಷ್ಮೀನಾರಾಯಣ ಸಮೇತಾಭ್ಯೋ ನಮಃ. Vasudeva Swarupa. vishnupuranaದಲ್ಲಿ Vasudeva Swarupa. ಮೈತ್ರೇಯ ಶ್ರೀ ಮಹಾವಿಷ್ಣು ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಅಖಿಲಾಂಡಕೋಟಿ ಭೂತರಾಶಿಯ ಸೃಷ್ಟಿಗೂ ಸ್ಥಿತಿ ಲಯಗಳಿಗೂ ಕಾರಣಭೂತನು. ಆತನು ಜಗತ್ತಿನಲ್ಲಿಯೂ ಜಗತ್ತು ಆತನಲ್ಲಿಯೂ ಏಕಕಾಲದಲ್ಲಿ ನೆಲೆಸಿರುವುದರಿಂದ ಆತನು ವಾಸುದೇವನಾಗಿದ್ದಾನೆ. ಈ ದೃಶ್ಯ ದರ್ಶನ ಸರ್ವವೂ ಆತನ ರೂಪವೇ ಆಗಿದೆ. ಆತನಲ್ಲಿ ನಿಕ್ಷಿಪ್ತವಾಗಿರುವ ಸಕಲ ಚರಾಚರ ಜಗತ್ತು ಲಯವಾದಾಗ ಆತನು ಕಾಲಸ್ವರೂಪನಾಗಿ ನಿಲ್ಲುತ್ತಾನೆ. ವಿಮಲವೋ ಅಚ್ಯುತವೋ ಸರ್ವವ್ಯಾಪಕವೋ ಆದಿಮಧ್ಯಾಂತರಹಿತಗಳು ಸಮಸ್ತವುಗಳು ಆತನ ಕಾಲ ವ್ಯಕ್ತ ಸ್ವರೂಪ. ಅದು ನಿತ್ಯವಾಗಿ ನಿರಂತರವಾಗಿ ಹಗಲು ರಾತ್ರಿಗಳಾಗಿ ಪರಿಣಮಿಸಿದೆ. ಅನಾದಿನಿಧನನು ವಿಶ್ವಮಯನೂ ಆದ ವಾಸುದೇವನಿಗೂ ಕಾಲ ಪುರುಷನಿಗೂ ಅಭೇದ. ಅವರಿಗೆ ಪೂರ್ವಪರಗಳಿಲ್ಲ. ಹಗಲು ರಾತ್ರಿ, ಭೂಮಿ ಆಕಾಶಗಳು, ಕತ್ತಲು ಬೆಳಕು, ಶೀತೋಷ್ಣಗಳು ಇವುಗಳಲ್ಲಿ ಯಾವುದು ತಾನಲ್ಲದೆ ಎಲ್ಲದರಲ್ಲಿಯೂ ತಾನೇ ಆಗಿ ವಾಸುದೇವನಾಗಿ ಪ್ರಕಾಶಿಸುತ್ತಾನೆ. ಈ ವಿಶ್ವವನ್ನು ಸೃಜಿಸುವ ತರುಣವು ಆಸನ್ನವಾದಾಗ ಆತನಿಂದ ಶಬ್ದಬ್ರಹ್ಮವು ಉದಯಿಸಿತು. ನೆಕ್ಸ್ಟ್ನ ಭಾಗದಲ್ಲಿ ಸೃಷ್ಟಿಯ ಕ್ರಮ ವರ್ಣನೆ. vishnupurana ಕೇಳಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ.